ಟಿ ಇ ಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ ಟಿ ಇ ಟಿ, ಈ ಒಂದು ಟಿ ಇ ಟಿಯನ್ನು ಪಾಸ್ ಆಗಬೇಕಾದ್ರೆ ಎಷ್ಟು ಪುಸ್ತಕಗಳನ್ನ ಓದಬೇಕು, ಯಾವ್ಯಾವ ಸಬ್ಜೆಕ್ಟಿಗೆ ಯಾವ ಪುಸ್ತಕನ ಓದಿದರೆ ನಮ್ಗೆ ಸ್ಕೋರ್ ಆಗುತ್ತೆ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಪ್ರಥಮ ಭಾಷೆ ಕನ್ನಡ, ನಮ್ಮದು ಸೋಷಿಯಲ್ ಸೈನ್ಸು. ಯಾರಿಗೆ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಇರುತ್ತೆ ಇಲ್ಲ ಅವ್ರಿಗೆ ಪ್ರಥಮ ಭಾಷೆ ಕನ್ನಡ. ಕನ್ನಡಕ್ಕೆ ನಾವು ನಾನು ರೆಫರ್ ಮಾಡಿದ್ದು ಯಾವುದಪ್ಪ ಅಂದರೆ ಹೊಸಗನ್ನಡ ವ್ಯಾಕರಣ ಅರಳುಗುಪ್ಪಿ. ಇದು ಗ್ರಾಮರನ್ನು ನಾನು ನೋಡ್ಕೊಂಡಿದ್ದೆ. ಗ್ರಾಮರ್ ಚೆನ್ನಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅರಳುಗುಪ್ಪಿ. ಇದು ಬೆಲೆಯೂ ಸಹ ಏನಪ್ಪ ಅಂದ್ರೆ ಭಾಳ ಇಲ್ಲ ಇದಕ್ಕೆ. ಈ ಒಂದು ಇಲ್ಲಿ ಈ ಒಂದು ಬುಕ್ಕನ್ನು ನಾವು ಚೆನ್ನಾಗಿ ರೆಫರ್ ಮಾಡಿದರೆ ಗ್ರಾಮರ್ ಪರ್ಫೆಕ್ಟಾಗಿ ನಾವು ಅಲ್ಲಿ ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸನ್ನು ಸಹ ನಾವು ಹೊಡಿಬೋದು. ಆ ರೀತಿಯಾಗಿ ಹೊಸಗನ್ನಡ ವ್ಯಾಕರಣ ಅರಳುಗುಪ್ಪಿ ಅವ್ರದ್ದು ಏನಪ್ಪ ಅಂದ್ರೆ ಭಾಷಾಭ್ಯಾಸ, ಛಂದಸ್ಸು, ಅಲಂಕಾರ ಸಹಿತ ಎಲ್ಲ ಏನಪ್ಪ ಅಂದರೆ ಈ ಒಂದು ಪುಸ್ತಕದಲ್ಲಿ ಕೊಟ್ಟಾರು. ಇದು ಕನ್ನಡ. ಕನ್ನಡಕ್ಕೆ ನಾವು ಮೂವತ್ತು ಮಾರ್ಕ್ಸನ್ನು ತೆಗಿಬೇಕಾದ್ರೆ ಅಲ್ಲಿ ಬೋಧನಾಶಾಸ್ತ್ರವೂ ಇರುತ್ತೆ, ಬೋಧನಾಶಾಸ್ತ್ರದ ಜೊತೆ ಗ್ರಾಮರು ಇರುತ್ತೆ. ಹೀಗಾಗಿ ಇದು ಅರಳುಗುಪ್ಪಿ ತುಂಬ ಚೆನ್ನಾಗಿ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ ಅಂದ್ರೆ ನಾನು ಇಂಗ್ಲೀಷ್ ಬಿಟ್ಟು ಇಂಗ್ಲೀಷನ್ನು ಇಂಗ್ಲೀಷ ಪುಸ್ತಕ ಅಂದರೆ ಏನು ಏಯ್ತಿಂದ ಟೆನ್ ಏಯ್ತ್ ಸಿಕ್ಸ್ತ್ ಹಿಡಿದು ಏಯ್ತ್ ತನಕ ನಾನು ಇಂಗ್ಲೀಷ್ ಪುಸ್ತಕದಲ್ಲಿ ಹಿಂದುಗಡೆ ಇರ್ತಕ್ಕಂಥ ಗ್ರಾಮರನ್ನು ಅಧ್ಯಯನ ಮಾಡಿದ್ನಿ. ಈಗ ನಾನು ಅಧ್ಯಯನ ಮಾಡಿದರೂ ಸಹ ನನಗೆ ಇಂಗ್ಲೀಷ್ನಲ್ಲಿ ಅಷ್ಟು ಮಾರ್ಕ್ಸ್ ಬಂದಿಲ್ಲ, ಇಪ್ಪತ್ತೆರಡು ಅಷ್ಟೇ ಬಂದಿದೆ. ಅಷ್ಟೇ ಅದನ್ನ ಮಾತ್ರ ಬುಕ್ ರೆಫರ್ ಮಾಡಿದ್ದೀನಿ, ಮತ್ತು ಹೊರಗಿಂದ ಯಾವುದೇ ಬುಕ್ಕನ್ನು ನಾನು ಇಂಗ್ಲೀಷ್ಗೆ ತೆಗೆದುಕೊಂಡಿಲ್ಲ. ಆದರೆ ಈ ಒಂದು ಸೈಕಾಲಜಿಗೆ ವಾಮದೇವಪ್ಪಂದು ಮಾಡಿದೆ, ವಾಮದೇವಪ್ಪಂದು ಓದಿದೆ. ಮತ್ತು ಶಿಶು ಮನೋವಿಜ್ಞಾನ ಬೋಧನಾ ಕ್ರಮ ಇದು ಸುರೇಶ್ ಅವರು ಸುರೇಶ್ ಸರ್ ಅವ್ರದ್ದು. ಈ ಸುರೇಶ್ ಸರ್ ಅವ್ರದ್ದು ಭಾಳ ಚೆನ್ನಾಗಿದೆ, ಶಾರ್ಟ್ಕಟ್ನಲ್ಲಿ ಕೊಟ್ಟಿದ್ದಾರೆ. ವಾಮದೇವಪ್ಪಂದು ಹೆವಿ ವಾಮದೇವಪ್ಪಂದು ತುಂಬ ಹೆವಿ ಇದೆ. ಹೆವಿ ಇದ್ರೂ ಸಹ ಅದು <clears throat> ತುಂಬ ಟೈಮ್ ಇದ್ದಾಗ ಅದನ್ನು ಓದ್ಕೋಬೇಕು. ಸುರೇಶ್ ಸರ್ ಅವರು ಕ್ವಶನ್ ಪೇ ಕ್ವಶನ್ ಬ್ಯಾಂಕೂ ಇದೆ ಇದರಲ್ಲಿ, ಕೊನೆಗೆ ಕ್ವಶನ್ ಬ್ಯಾಂಕನ್ನು ಬಿಡಿಸಿದ್ದಾರೆ. ಅಷ್ಟು ಅಂದರೆ ಸ್ಪಷ್ಟವಾಗಿ ಶಾರ್ಟ್ಕಟ್ನಲ್ಲಿ ತಿಳಿಯುವಂಗೆ ಸುರೇಶ್ ಸರ್ ಅವ್ರದ್ದು ನಾನು ರೆಫರ್ ಮಾಡಿದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸೋಷಿಯಲ್ ಸೈನ್ಸು. ಸೋಷಿಯಲ್ ಸೈನ್ಸ್ಗೆ ಏನಿಲ್ಲ, ಸೋಷಿಯಲ್ ಸೈನ್ಸ್ಗೆ ಯಾವುದೂ ಏನು ಹೆಚ್ಚಾಗಿ ನೋಡ್ಕೋದಿಲ್ಲ. ಯಾವುದಪ್ಪ ಅಂದರೆ ಸಿಕ್ಸ್ತಿಂದ sixth sixth seventh eighth ninth tenth ನಾವು ಈ ಪುಸ್ತಕಗಳನ್ನು ಅಂದರೆ ಗೌರ್ಮೆಂಟ್ ಸರ್ಕಾರಿ ಪುಸ್ತಕಗಳನ್ನು ಅಧ್ಯಯನ ಮಾಡಿದರೆ ಅಲ್ಲಿ ಎಷ್ಟು ಅಂದರೆ ಅರವತ್ತು ಮಾರ್ಕ್ಸನ್ನು ಸಹ ನಾವೇನು ಮಾಡ್ಬೋದು, ಅದನ್ನು ಕಣ್ಮುಚ್ಚಿ ತೆಗಿಬೋದು. ಅಷ್ಟು ಚೆನ್ನಾಗಿ ಅಂದರೆ ಇಲ್ಲಿಂದ ಕೇಳ್ತಾನೆ, ಮತ್ತು ಎಲ್ಲಿಂದ ಕೇಳಲ್ಲ ಅಷ್ಟು. ಅಂದರೆ ಸಿಕ್ಸ್ತು ಸೆವೆಂತು ಈಗ ಹೋದ ಸರಿ ಟಿ ಇ ಟಿಗೆ ಸಿಕ್ಸ್ತಲ್ಲಿ ಹೆಚ್ಚಾಗಿ ಕೇಳಿರಲಿಲ್ಲ. ಆದರೆ ಟೆಂತ್ ಪುಸ್ತಕ ಕಂಪಲ್ಸರಿ ನಾವು ಓದ್ಕೋಬೇಕು. ಟೆಂತ್ ಸೋಷಿಯಲ್ ಸೈನ್ಸ್ ಅಲ್ಲಿ ಹೆಚ್ಚಾಗಿ ಮಾರ್ಕ್ಸ್ ಬೀಳ್ತಾವೆ. ಸಿಕ್ಸ್ತಿಂದ ಟೆಂತ್ ತನಕ ನಾವು ಸೋಷಿಯಲ್ ಸೈನ್ಸ್ ಓದ್ಕೊಂಡ್ರೆ ಅರವತ್ತು ಮಾರ್ಕ್ಸ್ ನಮ್ಮ ಕಣ್ಮುಚ್ಚಿ ಬರುತ್ತೆ. ಅಲ್ಲಿ ಬೋಧನಾಶಾಸ್ತ್ರ ಸ್ವಲ್ಪ ನೋಡ್ಕೊಂಡಿದ್ರೆ ಮುಗೀತು.
ಇನ್ನೊಂದು ಪುಸ್ತಕ ಯಾವುದಪ್ಪ ಅಂದ್ರೆ ನಮ್ಗೆ ಯಾರು ತೊಗೋಬೋದು ಅಂದರೆ ಮಾಹಿತಿ ತಿಳಿಯುತ್ತೆ, ಯಾವ ರೀತಿಯಾಗಿ ಕರೀತಾರೆ, ಯಾವ ರೀತಿ ಅಂತ. ಇದು ಆಗ ಏನಪ್ಪ ಅಂದ್ರೆ ಸ್ಪರ್ಧಾ ಸ್ಫೂರ್ತಿ ಅವರು ಬಿಟ್ಟಿದ್ದರು ಇದನ್ನು, ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ. ಈ ಪರಿ ಇದು ಸಹ ಏನಪ್ಪ ಅಂದ್ರೆ ಭಾಳ ಚೆನ್ನಾಗಿ ಕೊಟ್ಟಿದೆ. ಅಂದರೆ ಸಬ್ಜೆಕ್ಟ್ ಮ್ಯಾಗೆ ಈಗ ಸಿಲೆಬಸ್ ಯಾವ ರೀತಿಯಾಗಿ ಕರೀತಾರಲ್ಲ ಆ ರೀತಿಯಾಗಿ ಈ ಪುಸ್ತಕ ತುಂಬ ಚೆನ್ನಾಗಿದೆ. ಇದನ್ನು ಸಹ ನಾನು ರೆಫರ್ ಮಾಡಿದೆ. ಹೀಗಾಗಿ ನಾ ನನ್ನ ಟಿ ಇ ಟಿ ಏನಪ್ಪ ಅಂದ್ರೆ ಒಂದುನೂರ ಎಂಟು ಮಾರ್ಕ್ಸ್ ಬರಬೇಕಾದ್ರೆ ಈ ಒಂದು ಏನಪ್ಪ ಅಂದರೆ ಈ ಎಲ್ಲ ಬುಕ್ಕುಗಳು ನನಗೆ ತುಂಬ ಸಹಾಯ ಆಗ್ಯಾವ ಅಂತ ಹೇಳ್ಬೋದು. ನೋಡಿರಿ, ಇಲ್ಲಿ ಎಲ್ಲ ಸಬ್ಜೆಕ್ಟ್ ಕೂಡಿ ಒಂದು ಪುಸ್ತಕವನ್ನು ಸ್ಪರ್ಧಾ ಸ್ಫೂರ್ತಿ ಅವ್ರು ಮಾಡಿದ್ದಾರೆ. ಎಲ್ಲ ಅಂದರೆ ಸೈಕಾಲಜಿ ಆಗಲಿ, ಇಂಗ್ಲೀಷ್ ಆಗಲಿ, ಮತ್ತು ಸೋಷಿಯಲ್ ಸೈನ್ಸ್ ಆಗಲಿ, ಅಂದರೆ ಸ್ವಲ್ಪ ಒಂದು ಹೆವಿಯಾಗಿ ಕೊಟ್ಟಿಲ್ಲ, ಶಾರ್ಟ್ ಶಾರ್ಟಾಗಿ ಕೊಟ್ಟಿದ್ದಾರೆ ಹೊರತು ಅಂದರೆ ನಮಗೆ ಒಂದು ಗ್ರಿಪ್ ಸಿಗುತ್ತೆ, ಯಾವ ರೀತಿಯಾಗಿ ಕರೀತಾರೆ, ಯಾವ ರೀತಿಯಾಗಿ ಸಿಲೆಬಸ್ ಮೇಲೆ ನಾವು ಓದ್ಕೋಬೋದು ಅನ್ನೋದನ್ನು ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಇದು ಹಳೆಯದಾಗಿರ್ತಕ್ಕಂಥ ಪುಸ್ತಕ, ಹೀಗಾಗಿ ಸ್ವಲ್ಪ ಓಲ್ಡ್ ಆಗಿದೆ. ಸಿಂಧೂ ಬಯಲಿನ ನಾಗರಿಕತೆ, ನಾಗರಿಕತೆಗಳನ್ನು ಅಷ್ಟು ಎಲ್ಲ ನಾಗರಿಕತೆಗಳನ್ನ ಕೊಟ್ಟರು. ನೋಡಿರಿ ಇಲ್ಲಿ ಎಲ್ಲ ಆರ್ಟಿಕಲ್ಲು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಬೋಧನಾಶಾಸ್ತ್ರಗಳನ್ನ ಕೊಟ್ಟಿದ್ದಾರೆ. ಎಲ್ಲ ಸಬ್ಜೆಕ್ಟ್ಗೂ ಒಂದೇ ಪುಸ್ತಕದಲ್ಲಿ ನಾವು ಸ್ಪರ್ಧಾ ಸ್ಫೂರ್ತಿಯನ್ನು ಟಿ ಇ ಟಿ ಇದನ್ನು ನಾವು ನೋಡ್ಬೋದು. ನೆಕ್ಸ್ಟ್ ನಾನು ಇನ್ನೊಂದು ಕನ್ನಡ ಪುಸ್ತಕಗಳನ್ನು ರೆಫರ್ ಮಾಡಿದೆ ಅಂದರೆ ಒಂದೇ ಪುಸ್ತಕಗಳ ಜೊತೆಗೆ ಇನ್ನೊಂದು ಯಾವುದಪ್ಪ ಅಂದರೆ ಸಾಮಾನ್ಯ ಕನ್ನಡ ಅಂತ ಹೇಳಿ. ಇದು ಮೇಡಮ್ ಅವರು ಬರೆದಿದ್ದು. ಯಾವ ಮೇಡಮಪ್ಪ ಅಂದರೆ ಲಕ್ಷ್ಮೀ ಮೇಡಮ್ ಅವರು, ಲಕ್ಷ್ಮೀ ಅಭಿರಾಮ್ ಮೇಡಮ್ ಅವರು. ಇವರು ಏನಪ್ಪ ಅಂದರೆ ಈ ಪುಸ್ತಕವನ್ನು ಬರೆದಿದ್ರು. ಇದು ಯಾವುದಪ್ಪ ಅಂದರೆ ಸಾಮಾನ್ಯ ಕನ್ನಡ. ಇದು ಸಹ ಚೆನ್ನಾಗಿದೆ. ಅಂದರೆ ಅಲ್ಲಿ ಸಾಮಾನ್ಯ ಕನ್ನಡದಲ್ಲಿ ನಾವಲ್ಲಿ ಕೇವಲ ಏನು ನೋಡ್ತೀವಪ್ಪ ಅಂದ್ರೆ ಗ್ರಾಮರನ್ನು ಮಾತ್ರ ನೋಡ್ತೀವಿ. ಅರಳು ಬುಕ್ಕಿಯಲ್ಲಿ ಗ್ರಾಮರನ್ನು ಮಾತ್ರ ನೋಡ್ತೀವಿ. ಇವರಲ್ಲಿ ಸಾಹಿತಿಗಳನ್ನು ಮತ್ತು ಪ್ರಶಸ್ತಿಗಳನ್ನು, ಅವ್ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು, ಸಾಹಿತಿಗಳನ್ನು, ಅವ್ರ ಕೃತಿಗಳನ್ನು ಈ ಒಂದು ಪುಸ್ತಕಗಳಲ್ಲಿ ನಾವು ನೋಡ್ತೀವಿ. ಗ್ರಾಮರ್ ಜೊತೆಗೆ ಈ ಒಂದು ಪುಸ್ತಕಗಳಲ್ಲಿ ನೋಡ್ತೀವಿ. ಮತ್ತು ಕ್ವಶನ್ ಬ್ಯಾಂಕನ್ನು ಸಹ ಏನಪ್ಪ ಅಂದ್ರೆ ಈ ಒಂದು ಪುಸ್ತಕದಲ್ಲಿ ಕೊನೆಯದಾಗಿ ಇದೆ ಅಂತ ಹೇಳ್ಬೋದು. ಇಷ್ಟೇ ಓದಿದರೆ ಸಾಕು, ನಮ್ಮ ಟಿ ಇ ಟಿ ಏನಪ್ಪ ಅಂದ್ರೆ ಒಂದುನೂರ ಐವತ್ತಕ್ಕೆ ಒಂದುನೂರ ಐವತ್ತು, ಒಂದುನೂರ ಐವತ್ತಕ್ಕೆ ಒಂದುನೂರ ಐವತ್ತು ಆಗೋಲ್ಲ, ತುಂಬ ಓದಿದರೆ ಅಷ್ಟಾಗುತ್ತೆ. ಆದರೆ ಒಂದುನೂರ ಒಂದುನೂರ ಐವತ್ತಕ್ಕೆ ಒಂದುನೂರ ಮೂವತ್ತೆಂಟು ಅಥವಾ ನಲ್ವತ್ತು ಸಹ ನಾವು ಏನಪ್ಪ ಅಂದರೆ ಎಫರ್ಟ್ ಹಾಕಿದರೆ ಈ ಒಂದು ಪುಸ್ತಕದಿಂದ ಆಗ್ಬೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ನೀವು ಸಹ ಏನಪ್ಪ ಅಂದ್ರೆ ಯಾರ ಯಾರಿಗೆ ಇರಲ್ಲ ಈ ಪುಸ್ತಕ ತೊಗೊಂಡು ಬನ್ನಿ ಅಂತ ಹೇಳ್ಬೋದು. ಇದು ತುಂಬ ಉಪಯೋಗವಾಗಿರ್ತಕ್ಕಂಥ ಪುಸ್ತಕ ಯಾವಪ್ಪ ಅಂದರೆ ಸಾಮಾನ್ಯ ಕನ್ನಡ, ಲಕ್ಷ್ಮೀ ಅಭಿರಾಮ್ ಮೇಡಮ್ ಅವರು ಬರೆದಿರ್ತಕ್ಕಂಥ ಸಾಮಾನ್ಯ ಕನ್ನಡ. ಅಂದರೆ ಎಲ್ಲ ಇದ್ರ ಬೆಲೆ ಏನು ಭಾಳ ಇಲ್ಲ, ಆದರೆ ಚೆನ್ನಾಗಿರ್ತಕ್ಕಂಥ ಪುಸ್ತಕ ಇದು. ನಾಲ್ಕುನೂರ ನಾಲ್ಕುನೂರ ಐವತ್ತು ರೂಪಾಯಿ ಇದೆ. ಡಿಸ್ಕೌಂಟ್ ಬಿಟ್ಟು ನಾಲ್ಕುನೂರು ರೂಪಾಯಿ ಒಳಗೆ ಈ ಪುಸ್ತಕ ಸಿಕ್ತು. ಹೀಗಾಗಿ ಇದು ಸಾಹಿತಿಗಳು ಟಿ ಇ ಟಿ ಒಳಗೆ ಚ ಸ್ವಲ್ಪ ಸಾಹಿತಿಗಳ ಬಗ್ಗೆ ಕೇಳ್ತಾರೆ ಅಷ್ಟೇ ಹೊರತು, ಆದರೆ ಜಿ ಪಿ ಎಸ್ ಟಿ ಆರ್ಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಪುಸ್ತಕ ಇದು. ಜಿ ಪಿ ಎಸ್ ಟಿ ಆರಲ್ಲಿ ಕ ಕೇಳೇ ಕೇಳ್ತಾನೆ ಸಾಹಿತಿಗಳ ಬಗ್ಗೆ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಗಳ ಬಗ್ಗೆ ಮತ್ತು ಛಂದಸ್ಸುಗಳ ಬಗ್ಗೆ. ಅಲ್ಲಿ ಬಾ ಮೂರನೇ ಪತ್ರಿಕೆ ಭಾಷಾ ಸಾಮರ್ಥ್ಯ ಪತ್ರಿಕೆ ಇರ್ತೈತಿ. ಹೀಗಾಗಿ ಈ ಪುಸ್ತಕ ತುಂಬ ಅವಶ್ಯಕವಾಗಿರ್ತಕ್ಕಂಥ ಪುಸ್ತಕ. ಹಾಗಾಗಿ ಎಲ್ಲರೂ ತರಿಸ್ಕೊಂಡ್ರೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಹೀಗಾಗಿ ಇಷ್ಟು ಪುಸ್ತಕ ನಾನು ಟಿ ಇ ಟಿ ಪರೀಕ್ಷೆ ಪಾಸಾಗೋಕ್ಕೆ ಹೆಲ್ಪ್ ಆಗಿತ್ತು. ಅಂದರೆ ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕವನ್ನು ಕಂಪಲ್ಸರಿ ನಾವು ಓದಿದರೆ ಖಂಡಿತವಾಗಿ ನಾವು ಈ ಒಂದು ಟಿ ಇ ಟಿಯಲ್ಲಿ ಹಿಸ್ಟ್ರಿ ವಿಭಾಗದಲ್ಲಿ ಅಥವಾ ಇತಿಹಾಸ ವಿಭಾಗದಲ್ಲಿ ಹೆಚ್ಚಿನ ಮಾರ್ಕ್ಸನ್ನು ತೆಗೆಯೋಕ್ಕೆ ಅನುಕೂಲ ಆಕತಿ ಅಂತೇಳಿ ನಾವೊಂದು ಈ ಈ ವಿಡಿಯೋದಲ್ಲಿ ಹೇಳ್ತೀನಿ.